ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನನ್ನ ಅಂಗಡಿನಲ್ಲಿ ನಾನು ನನ್ನ ದಿನಚರಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ, ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಬಂದು ಅಂಗಡಿ ಕ್ಲೀನ್ ಮಾಡಿ ಕುತ್ಕೊಂಡಿದ್ದೀನಿ ಕೆಲಸ ಶುರು ಮಾಡೋದಕ್ಕೆ. ಇವತ್ತು ಒಂದು ವರ್ಕ್ ಬ್ಲೌಸನ್ನು ಸ್ಟಿಚ್ ಮಾಡಬೇಕು, ತುಂಬ ಅರ್ಜೆಂಟ್ ಇದೆ. ಸ್ಲೀವ್ಗೆ ಬಫ್ ಇಟ್ಟು ಸ್ಟಿಚ್ ಮಾಡೋ ಅಂಥದ್ದು ವರ್ಕ್ ಬ್ಲೌಸು, ಅದನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಮಾತಾಡ್ಕೊಂಡು ಹೋಗೋಣ, ಯಾಕಂದರೆ ತುಂಬ ಜನ ನಾನು ಈ ರೀತಿ ವ್ಲಾಗ್ ಮಾಡ್ತೀನಿ ಅಂತ ಹೇಳಿದಾಗ ಟೈಲರಿಂಗ್ ರಿಲೇಟೆಡ್ ಏನಾದರೂ ಒಂದಷ್ಟು ಟಿಪ್ಸ್ಗಳನ್ನ ಅದ್ರ ಬಗ್ಗೆ ಏನಾದರೂ ನಮ್ಗೆ ಮಾಹಿತಿಯನ್ನು ಕೊಡ್ತಾರೆ ಅಂತ ಅಂದ್ಕೊಂಡಿದ್ರಿ. ಆದರೆ ಸ್ಟಾ ತುಂಬ ದಿನದಿಂದ ಬರೀ ಮನೆದು ವ್ಲಾಗೇ ಆಗ್ತಾ ಬಂದಿದೆ. ಹಾಗಾಗಿ ಇನ್ಮೇಲೆ ಮಧ್ಯ ಮಧ್ಯದಲ್ಲಿ ಈ ವರ್ಕ್ ಬಗ್ಗೆನೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ನನ್ನ ಹಿಂದೆ ನಿಮಗೆ ಕಾಣಿಸ್ತಾ ಇದೆ ಅಲ್ಲ, ಇದೊಂದು ವುಡ್ಡನ್ ಪೀಸ್ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ಅದೇನು ಅಂತ ನಿಮ್ಗೆ ಹೇಳ್ತೀನಿ. ಪ್ರತಿಯೊಬ್ಬರು ಮನೇಲಿ ಯಾರೆಲ್ಲ ಟೈಲರಿಂಗ್ ಕೆಲಸ ಮಾಡ್ತಿರೋ ಇದನ್ನ ನಿಮ್ಮ ಮನೆಗೆ ಫಿಕ್ಸ್ ಮಾಡಿಸ್ಕೊಳ್ಳಿ. ಎಷ್ಟು ಉಪಯೋಗ ಇದೆ ಗೊತ್ತಾ ಇದರಿಂದ? ಯಾಕಂದ್ರೆ ಟೈಲರಿಂಗ್ ಕೆಲಸ ಮಾಡೋರ್ಗೆ ಇದಂತೂ ಅತಿ ಮುಖ್ಯವಾಗಿ ಬೇಕೇ ಬೇಕು, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇನೆ. ಮತ್ತೆ ನಿಮಗೆ ಜಾಗ ಚಿಕ್ಕದಿದೆ, ಹಾಲು ಅಥವಾ ರೂಮಲ್ಲಿ ನೀವು ಎಲ್ಲಿ ಮಿಶ್ ಸ್ಟಿಚಿಂಗನ್ನು ಮಾಡ್ತಿರೋ ನೀವು ಅಲ್ಲಿ ಇದನ್ನ ಹಾಕಿಸ್ಕೋಬೇಕು. ಏನ್ ಗೊತ್ತಾ, ಅದು ಕಟಿಂಗ್ ಟೇಬಲ್. ಈಗ ಪ್ರತಿಯೊಬ್ಬರು ಮನೇಲೂ ಕೂಡ ಕಟಿಂಗ್ ಟೇಬಲ್ ಅನ್ನ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಈ ರೀತಿ ನೀವು ರೆಡಿ ಮಾಡಿಸ್ಕೊಂಡ್ರೆ ನಿಮ್ಗೆ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ. ಒಬ್ರು ಟೈಲರಿಂಗ್ ಕೆಲಸ ಮಾಡ ಏನ್ ಗೊತ್ತಾ, ನನಗಿಲ್ಲಿ ವ್ಲಾಗ್ ಮಾಡೋದಕ್ಕೆ ಇದೇ ಪ್ರಾಬ್ಲಮ್. ನಾನು ತುಂಬಾ ಸಲ ಯಾಕೆ ವಾಯ್ಸ್ ಓವರ್ ಕೊಡ್ತೀನಿ ಅಂದ್ರೆ, ಗಾಡಿಗಳೆಲ್ಲ ಓಡಾಡ್ತಾ ಇರುತ್ತೆ, ಹಾರನ್ ಸೌಂಡು, ಮತ್ತೆ ಏನಾದರೂ ಮಾರ್ಕೊಂಡು ಹೋಗ್ತಾ ಇರ್ತಾರೆ, ಅವ್ರು ರೋಡಲ್ಲಿ ಕೂತ್ಕೊಂಡು ಹೋಗ್ತಾ ಇರ್ತಾರೆ, ಅದರದೆಲ್ಲ ಸೌಂಡು, ಇಲ್ಲ ನಾಯಿಗಳು ಬೊಗಳ್ತಾ ಇರುತ್ತೆ, ಅಥವಾ ಮಕ್ಳು ಆಟ ಮಾಡ್ತಾ ಆಟ ಆಡ್ತಾ ಇರ್ತಾರೆ, ಅವರೆಲ್ಲ ಕಿರ್ಚಾಡ್ತಾ ಇರ್ತಾರೆ. ಹಾಗಾಗಿ ಅದೆಲ್ಲ ತುಂಬಾನೇ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಈಗ ನಾನು ನಿಮ್ಗೆ ಕಟಿಂಗ್ ಟೇಬಲ್ ಬಗ್ಗೆ ಹೇಳ್ತಾ ಇದ್ದೆ ಅಲ್ವಾ, ನಿಮ್ಗೆ ತೋರಿಸ್ತೀನಿ ಅದು ಯಾವ ರೀತಿ ಫೋಲ್ಡ್ ಮಾಡ್ಬೋದು, ಯಾವ ರೀತಿ ಫೋಲ್ಡ್ ಮಾಡ್ಬೋದು, ಯಾವ ರೀತಿ ಅದನ್ನ ನಾವು ಯೂಸ್ ಮಾಡ್ಬೋದು, ಹೇಗೆ ಕಟಿಂಗ್ ಮಾಡ್ಬೋದು. ಯಾಕಂದ್ರೆ ನಾವು ಟೈಲರ್ ಕೆಲಸ ಮಾಡ್ತೀವಿ ಅಂದ್ರೆ ನಮಗೆ ಕಟಿಂಗ್ ಟೇಬಲ್ ತುಂಬಾನೇ ಅತಿ ಅವಶ್ಯಕ, ಬೇಕೇ ಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ರು ಈ ರೀತಿ ಮಾಡ್ಕೋಬೋದು. ನಾನು ಇದನ್ನ ಮಾಡಿಸಿದಾಗ ನನಗೆ ಬರೀ ಒಂದು ಎರಡು ಸಾವಿರ ರೂಪಾಯಿ ಬಿದ್ದಿತ್ತು ಅಷ್ಟೇ. ಆದರೆ ಕಟಿಂಗ್ ಟೇಬಲ್ ಮಾಡಿಸಿದಾಗ ಎಂಟು ಸಾವಿರ ರೂಪಾಯಿಗಿಂತ ಜಾಸ್ತಿ ಆಗಿತ್ತು ನನಗೆ. ನಾನು ಹಳೆ ಅಂಗಡಿನಲ್ಲಿ ಕಟಿಂಗ್ ಟೇಬಲ್ ಮಾಡಿಸ್ಕೊಂಡಿದ್ದೆ, ಆ ಕಟಿಂಗ್ ಟೇಬಲ್ಗೆ ಎಂಟು ಸಾವಿರ ರೂಪಾಯಿವರೆಗೂ ಖರ್ಚಾಗಿತ್ತು. ಆದರೆ ಇದನ್ನ ಮಾಡಿಸ್ಕೊಂಡಾಗ ನನಗೆ ಬರೀ ಎರಡು ಸಾವಿರ ರೂಪಾಯಿ ಅಷ್ಟೇ ಖರ್ಚಾಗಿದ್ದು. ಹಾಗಾಗಿ ನೀವು ಮನೇಲಿ ವರ್ಕ್ ಮಾಡ್ತೀರಾ ಅಥವಾ ನೀವು ಶಾಪ್ ಇಟ್ಕೊಂಡಿದ್ದೀರಾ, ಶಾಪ್ ಇಟ್ಕೊಂಡಿರೋರಿಗೆ ಟೇಬಲ್ ಅವಶ್ಯಕನೇ. ಆದರೆ ಮನೆಯಲ್ಲಿ ಕೆಲಸ ಮಾಡೋ ಅಂಥವ್ರಿಗೆ, ಸ್ಟಿಚಿಂಗ್ ಕೆಲಸ ಮನೆಯಲ್ಲಿ ಮಾಡೋ ಅಂಥವ್ರಿಗೆ ಈ ಟೇಬಲ್ ತುಂಬಾ ವರ್ತ್ ಆಗುತ್ತೆ. ಮತ್ತು ಇದ್ರ ಮೇಂಟೆನೆನ್ಸ್ ಕೂಡ ತುಂಬಾ ಈಸಿ. ಜಾಗ ಜಾಸ್ತಿ ಇಲ್ಲ ಅಂತಂದ್ರೂ ಕೂಡ ನಾವು ಈ ರೀತಿ ಬೇಕಾದಾಗ ಯೂಸ್ ಮಾಡ್ಬೋದು, ಬೇಡದಿದ್ದಾಗ ಅದನ್ನು ಈ ರೀತಿ ಕೆಳಗಡೆ ಡೌನ್ ಮಾಡಿ ಇಡ್ಬೋದು.
ನಿಮಗೆ ತೋರಿಸ್ತೀನಿ ನಾನು ಅದನ್ನು ಯಾವ ರೀತಿ ಯೂಸ್ ಮಾಡ್ತೀನಿ ಅಂತ. ಮತ್ತು ಹಾಗೆ ಇವತ್ತು ಯಾವ ಬ್ಲೌಸ್ ಸ್ಟಿಚ್ ಮಾಡ್ತಾ ಇದ್ದೀನಿ ಗೊತ್ತಾ? ಹಿಂದಿನ ದಿನನೇ ಕಟಿಂಗ್ ಎಲ್ಲ ಮಾಡಿ ಇಟ್ಬಿಡ್ತೀನಿ. ಬಂದ ತಕ್ಷಣ ಮಿಷಿನ್ ಮೇಲೆ ಕುತ್ಕೋಬೇಕು, ಅಂದರೆ ಸ್ಟಿಚಿಂಗ್ ಕೆಲಸನ ಶುರು ಮಾಡಬೇಕು. ಯಾವುದೇ ಕಾರಣಕ್ಕೂ ಬಂದು ನಾನು ಕಟಿಂಗ್ ಮಾಡ್ಕೊಳ್ಳೋ ರೀತಿಯೆಲ್ಲ ಇಟ್ಕೊಳ್ಳೋದಿಲ್ಲ. ನಾ ಮಾರನೇ ದಿನ ಅಂದರೆ ನಾಳೆಗೆ ಯಾವ್ಯಾವ ಬ್ಲೌಸ್ ನಾನು ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನೋ ಅದಷ್ಟನ್ನು ಕೂಡ ಹಿಂದಿನ ದಿನನೇ ಕಟಿಂಗ್ ಮಾಡಿ ಇಟ್ಬಿಡ್ತೀನಿ. ಅಂಗಡಿಲೂ ಕೂಡ ನಾನು ಯಾವ ರೀತಿ ಸ್ಟಿಚಿಂಗ್ಗೆ ಕಟಿಂಗ್ಗೆ ಟೈಮ್ನ ಅಡ್ಜಸ್ಟ್ ಮಾಡ್ಕೊಳ್ತೀನಿ, ಎಷ್ಟು ಗಂಟೆ ನಾನು ಸ್ಟಿಚ್ ಮಾಡ್ತೀನಿ, ಎಷ್ಟು ಗಂಟೆ ನಾನು ಕಟಿಂಗ್ಗೆ ಅಂತ ಇಟ್ಕೊಳ್ತೀನಿ, ಬನ್ನಿ ಈ ವಿಡಿಯೋದಲ್ಲಿ ಪ್ರತಿಯೊಂದನ್ನು ಕೂಡ ತಿಳಿಸ್ತೀನಿ. ತುಂಬಾ ಚೆನ್ನಾಗಿದೆ ನೋಡಿ ವರ್ಕು. ಇದು ಸ್ಲೀವ್ಗೆ ಆ ಬಾರ್ಡ್ರ್ ಮೇಲೇ ಸಿಂಪಲ್ಲಾಗಿ ಈ ರೀತಿ ವರ್ಕ್ ಬಂದಿರೋದು ನೋಡಿ. ಆ ಬಾರ್ಡ್ರ್ ಮೇಲೇ ಈ ರೀತಿ ವರ್ಕ್ ಬಂದಿರೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಟಿಚಿಂಗ್ ಆದಮೇಲೂ ಕೂಡ ಈ ಬ್ಲೌಸ್ನ ತೋರಿಸ್ತೀನಿ ನಾನು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ. ಮತ್ತು ಇದು ಬ್ಯಾಕ್ ವರ್ಕು ಡಿಸೈನ್ ತುಂಬ ಚೆನ್ನಾಗಿದೆ. ಮತ್ತು ಈ ಬ್ಲೌಸ್ಗೆ ಎಷ್ಟು ರೇಟ್ ತೊಗೊಳ್ತೀನಿ ಅದನ್ನು ಕೂಡ ನಾನು ನಿಮಗೆ ತಿಳಿಸ್ತೀನಿ.
ಈ ಮಿಷಿನ್ ಕೂಡ ನಾನು ತಗೊಂಡು ಇಪ್ಪತ್ತು ವರ್ಷ ಆಗಿದೆ. ಒಂದು ಮೂರು ನಾಲ್ಕು ವರ್ಷ ಮನೆಯಲ್ಲೇ ಕೆಲಸ ಮಾಡ್ತಾ ಇದ್ದೆ. ಆಮೇಲೆ ನಾವು ಒಂದು ಶಾಪನ್ನು ಮಾಡ್ಕೊಂಡಿದ್ದು. ಅದರಲ್ಲಿ ಇದು ನಾನು ಎರಡನೇ ಅಂಗಡಿನ ಬದಲಾಯಿಸಿರೋದು. ಇಲ್ಲೂ ಕೂಡ ಹತ್ತು ವರ್ಷ ಆಗಿದೆ ನಾನೀಗ ಇಲ್ಲಿ ಅಂಗಡಿನ ಮಾಡಿಕೊಂಡು ಹತ್ತು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಮೊದಲು ಬರೀ ಟೈಲರಿಂಗ್ ಕೆಲಸ ಮಾತ್ರ ಮಾಡ್ತಾ ಇದ್ದೆ. ಆಮೇಲೆ ಪಾರ್ಲರ್ ಟ್ರೈನಿಂಗು ಕೂಡ ಮಾಡಿಕೊಂಡು ಪಾರ್ಲರ್ ಸೆಟಪ್ ಎಲ್ಲ ಮಾಡಿಕೊಂಡು ಈ ಅಂಗಡಿನ ಮಾಡ್ಕೊಂಡಿದ್ದು. ಅಂಗಡಿ ಸ್ವಲ್ಪ ಚಿಕ್ಕದೇ, ಆದರೆ ಕೆಲಸ ಮಾತ್ರ ತುಂಬ ಚೆನ್ನಾಗಾಗುತ್ತೆ. ಆದರೆ ಈಗ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂಸಿಂದ ಪಾರ್ಲರ್ ಕೆಲಸನ ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಮಾಡೋದಿಲ್ಲ. ಫೇಶಿಯಲ್ ಆಗಲಿ, ಐಬ್ರೋಸ್ ಆಗಲಿ, ಮತ್ತು ಬೇರೆ ಇನ್ಯಾವುದೇ ಬ್ರೈಡಲ್ ಮೇಕಪ್ಗಳಿಗಾಗಲಿ ಹೊರಗಡೆ ಎಲ್ಲೂ ಜಾಸ್ತಿ ಹೋಗೋದಿಲ್ಲ. ಅಂಗಡಿನಲ್ಲೇ ಸ್ಟಿಚಿಂಗ್ ಕೆಲಸ ಮಾತ್ರ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಯಾವ ಕಾರಣಕ್ಕೆ ಪಾರ್ಲರ್ ಕೆಲಸ ಎಲ್ಲ ನಿಲ್ಲಿಸಿದ್ದೀನಿ, ಖಂಡಿತ ಮುಂದಿನ ದಿನಗಳಲ್ಲಿ ಅದನ್ನು ಶೇರ್ ಮಾಡ್ಕೋತೀನಿ.
ಈ ಥರ ಎಂಬ್ರಾಯ್ಡಿಂಗ್ ವರ್ಕ್ ಇರೋ ಅಂಥ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಬೇಕು ಅಂದರೆ ನಮಗೆ ಈ ಕಡೆ ನೋಡಿ, ಈ ಕಾರ್ನರಲ್ಲಿ ಸ್ಟಿಚ್ ಕರೆಕ್ಟಾಗಿ ಬರಬೇಕು ಅಂದರೆ ಡಬಲ್ ಸ್ಟೆ ಟೆನ್ಷನಲ್ಲಿ ಆಗೋದಿಲ್ಲ. ಹಾಗಾಗಿ ಈ ಥರ ಸಿಂಗಲ್ ಟೆನ್ಷನನ್ನು ಯೂಸ್ ಮಾಡಬೇಕು.
ಕೆಲಸ ಕೆಲಸ ಅಂತ ನಾವು ಮಾಡೋ ಕೆಲವೊಂದಷ್ಟು ತಪ್ಪುಗಳು ನಮ್ಮ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಗೊತ್ತಾ? ಇದಂತೂ ತುಂಬಾನೇ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ, ಸಾಕಷ್ಟು ಅನುಭವಿಸಿದ್ದೀನಿ. ಮುಂದಿನ ದಿನಗಳಲ್ಲಿ ಖಂಡಿತ ಇದನ್ನ ಹೇಳ್ತಾ ಹೋಗ್ತೀನಿ.
ಅಂದರೆ ನಮಗೆ ನೆಕ್ ಡೀಪ್ ಎಷ್ಟು ಬೇಕೋ ಅಷ್ಟಕ್ಕೆ ಮೆಜರ್ಮೆಂಟ್ ಮಾಡಿಕೊಂಡು ಈ ರೀತಿ ನಾವು ನ್ಯಾಚನ್ನು ಹೊಡ್ಕೊಂಡಿರ್ತೀವಿ. ಆದರೆ ಈ ಮೆಜರ್ಮೆಂಟ್ ಇರುತ್ತಲ್ಲ, ಇದು ನಮಗೆ ಜಾಸ್ತಿ ಇರುತ್ತೆ.
ನೋಡಿ, ಕರೆಕ್ಟಾಗಿ ಹೀಗೆ ಕೂರಿಸ್ಕೋಬೇಕು. ಇಲ್ಲಿ ನಾವು ಶೋಲ್ಡರ್ ಏನು ಜಾಯಿಂಟ್ ಮಾಡ್ತೀವಿ ಅದು ಅರ್ಧ ಇಂಚನ್ನ ಈ ವರ್ಕಿಂದ ಮೇಲ್ಗಡೆಗೆ ಹೀಗೆ ತಗೋಬೇಕು. ಈ ಥರ ಹೀಗಿಟ್ಕೊಂಡು ಮೊದಲು ಮಧ್ಯದಲ್ಲಿ ಒಂದು ಡಮ್ಮಿ ಸ್ಟಿಚ್ಚನ್ನು ಹಾಕೋಬೇಕು ಅಥವಾ ಒಂದು ಪಿನ್ ಏನಾದರೂ ಹಾಕಬೇಕು. ನಾನಿಲ್ಲಿ ಸೂಜಿ ಹಾಕ್ಕೊಳ್ತಾ ಇದ್ದೀನಿ ನಿಮ್ಗೆ ತೋರ್ಸೋಕ್ಕೋಸ್ಕರ. ನೋಡಿ, ಈ ರೀತಿ ಒಂದು ಸೂಜಿನೋ ಪಿನ್ನು ಏನಾದರೂ ಹಾಕ್ಕೊಂಡ್ರೆ ನಮಗೆ ಲೈನಿಂಗು ಜರುಗೋದಿಲ್ಲ, ಬಾಡಿ ಪೀಸ್ ಜೊತೆಗೆ ಸ್ಟಿಫಾಗಿರುತ್ತೆ. ಈಗ ನಾವು ಇದ್ರ ಸುತ್ತ ನೆಕ್ನ ಸ್ಟಿಚ್ ಮಾಡ್ಕೋಬೋದು. ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ಕರೆಕ್ಟಾಗಿ ಇಲ್ಲಿ ಏನು ವರ್ಕ್ ಮಾಡಿದ್ದಾರೆ ಅದು ಗೊತ್ತಾಗುತ್ತೆ, ಕಾಣಿಸುತ್ತೆ. ಸ್ಟಿಚ್ ಮಾಡ್ತಾ ಬರಬೇಕು. ಈ ಈ ಥರ ಪಿನ್ ಹಾಕೋದ್ರಿಂದ ನಮಗೆ ಬಟ್ಟೆ ಜರುಗೋದಿಲ್ಲ ಮತ್ತು ಕ್ಲೀನಾಗಿ ನೀಟಾಗಿ ಲೈನಿಂಗ್ ಪೀಸು ಮತ್ತು ಬಾಡಿ ಪೀಸು ಎರಡೂ ಕೂಡ ಕರೆಕ್ಟಾಗಿರುತ್ತೆ. ನನ್ನ ಮಾತಿನ ಮಧ್ಯ ಮಧ್ಯೆ ಸ್ವಲ್ಪ ಮಿಷಿನ್ದು ಕೂಡ ಸೌಂಡ್ ಬರುತ್ತೆ.
ತುಂಬ ಜನರಿಗೆ ಇದೆಲ್ಲ ಗೊತ್ತೇ ಇರುತ್ತೆ. ಆದರೆ ಹೊಸದಾಗಿ ಟೈಲರಿಂಗ್ ಕೆಲಸ ಶುರು ಮಾಡಿರೋರು ಅಥವಾ ಮನೆಗಳಲ್ಲಿ ಸ್ಟಿಚ್ ಮಾಡೋರಿಗೆ ಅನುಕೂಲ ಆಗಲಿ ಅಂತ ಈ ಟಿಪ್ಸ್ಗಳನ್ನು ಹೇಳ್ತಾ ಇದ್ದೀನಿ. ಮನೇಲೇ ಮಾಡಲಿ ಅಥವಾ ನಾವು ಒಂದು ಅಂಗಡಿ ಇಟ್ಕೊಂಡೇ ಕೆಲಸ ಮಾಡಲಿ, ನಮ್ಮ ಕೆಲಸ ಅಚ್ಚುಕಟ್ಟಾಗಿದ್ರೆ ನಾವು ಎಲ್ಲೇ ಇದ್ರೂ ಕಸ್ಟಮರ್ ನಮ್ಮನ್ನು ಹುಡ್ಕೊಂಡು ಬರ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಈ ರೀತಿ ವರ್ಕ್ ಬ್ಲೌಸ್ಗಳಿಗೆ ಒಂದೊಂದು ಡಿಸೈನ್ಗೆ ಒಂದೊಂದು ರೀತಿ ರೇಟ್ ಇರುತ್ತೆ. ಕೆಲವು ಸಿಂಪಲ್ ವರ್ಕ್ಗೆ ಕಡಿಮೆ ರೇಟು, ಕೆಲವು ಗ್ರ್ಯಾಂಡ್ ವರ್ಕ್ಗೆ ಜಾಸ್ತಿ ರೇಟ್ ಇರುತ್ತೆ. ಆ ವರ್ಕ್ ನಾವು ಎಷ್ಟು ದುಡ್ಡು ಕೊಟ್ಟು ಮಾಡಿಸ್ತೀವೋ ಅದರ ಮೇಲೆ ನಮ್ಮ ಸ್ಟಿಚಿಂಗ್ ಚಾರ್ಜನ್ನು ಇಟ್ಕೊಂಡು ನಾವು ಕಸ್ಟಮರ್ ಹತ್ರ ದುಡ್ಡು ತಗೋಬೇಕಾಗತ್ತೆ. ಆದರೆ ಈ ರೀತಿ ವರ್ಕ್ ಬ್ಲೌಸ್ಗಳಲ್ಲಿ ಖಂಡಿತವಾಗ್ಲೂ ನಮಗೆ ಒಳ್ಳೆ ಲಾಭನೇ ಸಿಗುತ್ತೆ.
ಇಲ್ಲಿ ಸ್ವಲ್ಪ ಗ್ಯಾಪ್ ಆಗಿದೆ. ನಾನೀಗ ಈ ಕಡೆಯಿಂದನೂ ಉಲ್ಟಾಯಿಂದನೂ ಕೂಡ ಒಂದು ಸ್ಟಿಚ್ ಹಾಕೋತೀನಿ. ನೋಡಿ, ಒಂದು ಎರಡು ಕಡೆ ಮಾತ್ರ ಸ್ವಲ್ಪ ಸ್ಕಿಪ್ ಆಗಿದೆ ಅಷ್ಟೇ ಸ್ಟಿಚಿಂಗ್. ಈಗ ನಾನು ಈ ಸೈಡಿಂದನೂ ಸ್ಟಿಚ್ ಹಾಕೊಳ್ತೀನಿ.
ಈ ಬ್ಲೌಸ್ದು ಪೂರ್ತಿ ಸ್ಟಿಚಿಂಗೇ ನಾನು ತೋರ್ಸೋದಿಕ್ಕೆ ಹೋಗಲ್ಲ, ಯಾಕಂದ್ರೆ ಕೆಲವ್ರಿಗೆ ಬೋರ್ ಆಗುತ್ತೆ ಅಂತ ನನಗೂ ಗೊತ್ತಾಗುತ್ತೆ. ಆದ್ರೆ ಯಾವುದೇ ಕೆಲಸ ಆಗ್ಲಿ ನಾವು ಅದನ್ನ ಯಾವ ರೀತಿ ಉಪಯೋಗಿಸ್ಕೊಳ್ತೀವೋ ಆ ರೀತಿ ಖಂಡಿತವಾಗ್ಲೂ ಲಾಭ ಅಂತೂ ಸಿಕ್ಕೇ ಸಿಗುತ್ತೆ. ಕೆಲವರು ಅವರವರ ಅಂಗಡಿಗಳಲ್ಲೇನೆ ಈ ರೀತಿ ಎಂಬ್ರಾಯ್ಡಿಂಗ್ ವರ್ಕ್ ಮಾಡೋರ್ನ ಇರಿಸ್ಕೊಂಡಿರ್ತಾರೆ. ಅವರಲ್ಲೇ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಡ್ತಾರೆ, ಅವ್ರಿಗೂ ಕೂಡ ಒಳ್ಳೆ ಲಾಭನೇ ಸಿಗುತ್ತೆ. ನಮ್ಮಂಥ ಟೈಲರ್ಗಳು ನಮಗೆ ಇದ್ರ ವರ್ಕ್ ಎಲ್ಲ ಬರೋದಿಲ್ಲ, ನಾವು ಕಸ್ಟಮರ್ ಹತ್ರ ತಗೊಳ್ತೀವಿ, ಬೇರೆ ಕಡೆ ದುಡ್ಡು ಕೊಟ್ಟು ವರ್ಕ್ ಮಾಡಿಸಿ ಆಮೇಲೆ ನಾವು ತಗೊಂಬಂದು ಸ್ಟಿಚ್ ಮಾಡ್ತೀವಿ. ಈ ಮಧ್ಯೆ ನಾವೀಗ ವರ್ಕ್ಗೆ ಕೊಡುವಂಥ ದುಡ್ಡಾಗಿರ್ಲಿ, ನಾವು ಸ್ಟಿಚಿಂಗ್ ಮಾಡುವಂಥ ದುಡ್ಡೇ ಆಗಿರ್ಲಿ, ಇದ್ರ ಮಧ್ಯೆ ಖಂಡಿತ ನಮಗೆ ನೂರು ಇನ್ನೂರು ಲಾಭ ಅಂತೂ ಸಿಕ್ಕೇ ಸಿಗುತ್ತೆ. ಯಾಕಂದ್ರೆ ಈಗ ನಾವು ರೆಗ್ಯುಲರ್ ಆಗಿ ಒಂದ್ ಕಡೆ ವರ್ಕ್ಗೆ ಕೊಡ್ತಾ ಇರ್ತೀವಿ ಅಂದ್ರೆ ಅವರು ಟೈಲರ್ಗಳಿಗೆ, ಅಂಗಡಿಯವ್ರಿಗೆ ಅಂತ ಹೇಳಿ ಸ್ವಲ್ಪ ರೀಸನಬಲ್ ರೇಟಲ್ಲೇ ಮಾಡ್ಕೊಡ್ತಾರೆ. ಅಂದ್ರೆ ಬೇರೆ ಕಸ್ಟಮರ್ಗಳಿಗಿಂತ ನಮಗೊಂದು ಸ್ವಲ್ಪ ಕಡಿಮೆನಲ್ಲೇ ಮಾಡ್ಕೊಡ್ತಾರೆ. ಹಾಗಾಗಿ ಅದರಲ್ಲೂ ಕೂಡ ನಮಗೆ ನೂರು ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಅಂತೂ ಸಿಕ್ಕೇ ಸಿಗುತ್ತೆ. ಈಗ ಇದಿಷ್ಟು ಕೂಡ ಒಬ್ರದೇ ಕಸ್ಟಮರ್ದು.
ಎರಡು ಎಂಬ್ರಾಯ್ಡಿಂಗ್ ಬ್ಲೌಸು ಮತ್ತು ಒಂದು ಆರು ಟಾಪ್ಗಳನ್ನು ಕೊಟ್ಟಿದ್ದಾರೆ. ಅದನ್ನು ಸ್ಲೀವ್ ಅಟ್ಯಾಚ್ ಮಾಡಿ ಸೈಡ್ ಫಿಟ್ಟಿಂಗ್ ಮಾಡಬೇಕು. ಮತ್ತು ಆ ಎರಡು ಸೀರೆಗಳು ಫಾಲೋ ಹಾಕಬೇಕು. ಜಿಗ್ಜಾಗ್ಗೆ ಬೇರೆಯವ್ರಿಗೆ ಕೊಡ್ತೀನಿ ಅಂದರೆ ಬಂದು ತೊಗೊಂಡು ಹೋಗ್ತಾರೆ ನಮ್ಮ ಅಂಗಡಿಗೆ. ಮತ್ತು ಬ್ಲೌಸ್ ಎಮ್ಮಿಂಗ್ ಮಾಡೋದಕ್ಕೂ ಕೂಡ ಬರ್ತಾರೆ. ಎಮ್ಮಿಂಗು ಓರ್ಲಕ್ಕೆಲ್ಲ ಒಬ್ಬರು ಮಾಡ್ತಾರೆ, ಸೀರೆ ಜಿಗ್ಜಾಗ್ ಒಬ್ಬರು ಮಾಡ್ತಾರೆ. ಅವರು ತೊಗೊಂಡು ಹೋಗಿ ಮಾಡ್ಕೊಂಡು ಬಂದು ಕೊಡ್ತಾರೆ. ಈ ಎರಡು ಬ್ಲೌಸ್ ಅರ್ಜೆಂಟ್ ಇದ್ದಿದ್ರಿಂದ ಪಾಪ ಅವರು ಇಲ್ಲೇ ಕೂತ್ಕೊಂಡು ಮಾಡ್ಕೊಡ್ತಾ ಇದ್ದಾರೆ. ಉಳಿದಿರೋ ಬ್ಲೌಸ್ಗಳನ್ನ ಮನೆಗೆ ತೊಗೊಂಡು ಹೋಗ್ತಾರೆ. ಒಂದು ಗಂಟೆಗೆ, ಮಧ್ಯಾಹ್ನ ಒಂದು ಗಂಟೆಗೆ ನಾನು ಕೆಲಸನ ಶುರು ಮಾಡಿದ್ದು, ಈಗ ಸಂಜೆ ಏಳು ಗಂಟೆ ಆಗಿದೆ. ಇಷ್ಟರಲ್ಲಿ ಎರಡು ವರ್ಕ್ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿ, ಎರಡು ಸೀರೆ ಫಾಲ್ ಹಾಕಿ, ಆರು ಟಾಪ್ಗಳನ್ನು ಸ್ಲೀವ್ ಅಟ್ಯಾಚ್ ಮಾಡಿ ಸೈಡ್ ಫಿಟ್ಟಿಂಗನ್ನು ಮಾಡಿದ್ದೀನಿ. ಈಗ ಇದಿಷ್ಟನ್ನು ಕೂಡ ಫೋಲ್ಡ್ ಮಾಡಿ ನೀಟಾಗಿ ಅವರೇ ಕೊಟ್ಟಿರುವಂಥ ಬ್ಯಾಗಲ್ಲಿ, ಅಂದರೆ ಕಸ್ಟಮರ್ ಬ್ಯಾಗ್ ಕೊಟ್ಟಿರ್ತಾರಲ್ವ, ಅದರಲ್ಲೆಲ್ಲನೂ ಕೂಡ ಮಡಚಿ ಫೋಲ್ಡ್ ಮಾಡಿ ಇಡಬೇಕು. ಈಗ ನಾನು ಆ ಕೆಲಸ ಮಾಡ್ತಾ ಇದ್ದೀನಿ. ಇವರು ಒಂದು ಬ್ಲೌಸ್ನ ಎಮ್ಮಿಂಗ್ ಮಾಡಿ ಕೊಟ್ಟಿದ್ದಾರೆ, ಅದನ್ನು ಕೂಡ ನೀಟಾಗಿ ನೋಡಿ ಥ್ರೆಡ್ಗಳೆಲ್ಲ ಕಟ್ ಮಾಡಿ ನಾನು ಮಡಚಿ ಇಡ್ತಾ ಇದ್ದೀನಿ. ಈ ರೀತಿ ನನ್ನ ಕೆಲಸ ಪ್ರತಿದಿನ ಇರುತ್ತೆ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅದ್ರ ಜೊತೆಗೆ ಯೂಟ್ಯೂಬ್ ವರ್ಕ್ ಮಾಡ್ತಾ, ಅದ್ರ ಜೊತೆಗೆ ಈ ನನ್ನ ಕೆಲಸನೂ ಕೂಡ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀನಿ. ಯಾವ ಬ್ಲೌಸ್ಗೆ ಎಷ್ಟು ತಗೋತೀವಿ ಅನ್ನೋದು ಆಯಾ ಏರಿಯಾ ಮೇಲೆ ಡಿಪೆಂಡ್ ಆಗಿರುತ್ತೆ. ನಮ್ಮ ಕೆಲಸ ಎಷ್ಟೇ ಚೆನ್ನಾಗಿದ್ರೂ ನಾವು ಒಂದು ಒಳ್ಳೆ ಏರಿಯಾದಲ್ಲಿದ್ದರೆ ಒಳ್ಳೆ ರೇಟೇ ಸಿಗುತ್ತೆ ಬ್ಲೌಸ್ಗೆ. ನಾವು ಒಂದು ಚಿಕ್ಕ ಏರಿಯಾದಲ್ಲಿ ನಮ್ಮ ಅಂಗಡಿನೋ ಮನೆನೋ ಇದ್ದು ನಾವು ಕೆಲಸ ಮಾಡ್ತಾ ಇದ್ರೆ ಆ ಏರಿಯಾಗೆ ತಕ್ಕಂಗೆನೇ ದುಡ್ಡು ಕೊಡೋದು. ಈ ಏರಿಯಾದಲ್ಲಿ ನಾನು ಮುನ್ನೂರೈವತ್ತು ರೂಪಾಯಿ ಲೈನಿಂಗ್ ಬ್ಲೌಸಿಗೆ ತೊಗೊಳ್ತೀನಿ, ಟೂ ಹಂಡ್ರೆಡ್ ರುಪೀಸ್ ಪ್ಲೈನ್ ಬ್ಲೌಸ್ಗೆ ತೊಗೊಳ್ತೀನಿ. ಈ ರೀತಿ ಬಫಿಟ್ಟು ವರ್ಕ್ ಮಾಡಿರುವಂಥ ಬ್ಲೌಸ್ಗೆ ಇದಕ್ಕೆ ಒಂದೂವರೆ ಸಾವಿರ ರೂಪಾಯಿ ನಾನು ಚಾರ್ಜ್ ಮಾಡ್ತಾ ಇದ್ದೀನಿ. ಮತ್ತು ಇದರಲ್ಲಿ ನಾವು ಎಂಬ್ರಾಯ್ಡಿಂಗ್ ವರ್ಕ್ಗೆ ಎಲ್ಲ ಚಾರ್ಜಸ್ ಎಲ್ಲ ಕಳೆದ್ರೂ ಕೂಡ ಈ ಬ್ಲೌಸ್ಗೆ ನನಗೆ ಫೈವ್ ಹಂಡ್ರೆಡ್ ರುಪೀಸ್ ಲಾಭ ಸಿಗುತ್ತೆ. ಒಟ್ಟಾರೆ ಇವತ್ತಿನ ನನ್ನ ಅರ್ನಿಂಗ್ಸ್ ಎಷ್ಟಾಗಿದೆ ಅಂದರೆ ಎರಡೂವರೆ ಸಾವಿರ ರೂಪಾಯಿ ಆಗಿದೆ. ಟೋಟಲ್ ಆಗಿ ನನ್ನ ಟಾಪ್ ಸ್ಟಿಚ್ ಹಾಕಿರೋದು, ಸ್ಯಾರಿ ಜಿಗ್ಜಾಗು ಫಾಲ್ ಹಾಕಿರೋದು, ಈ ಎರಡೂ ಬ್ಲೌಸ್ನ ಸ್ಟಿಚ್ ಮಾಡಿರೋದು ಎಲ್ಲ ಸೇರಿ. ಆದರೆ ಪ್ರತಿದಿನ ಹೀಗೆ ಇರುತ್ತೆ ಅಂತಲ್ಲ, ಎಷ್ಟೋ ದಿನ ಹತ್ತು ರೂಪಾಯಿ ಕೂಡ ಬೋಣಿ ಆಗದೆ ಹಾಗೆ ಹೋಗಿರೋದು ಇದೆ. ಅದೇ ರೀತಿ ಕಂಟಿನ್ಯೂಸ್ ಆಗಿ ಎರಡು ಮೂರು ದಿನ ಅದೇ ರೀತಿ ಆಗಿರುತ್ತೆ. ನೂರು, ಇನ್ನೂರು, ಐನೂರು, ಸಾವಿರ ಈ ರೀತಿ ಹೇಳೋದಿಕ್ಕಾಗಲ್ಲ ಪ್ರತಿದಿನ ಇಷ್ಟೇ ಆಗತ್ತೆ ಅಂತ. ಆದರೆ ಪ್ರತಿದಿನ ನಾನು ಒಂದು ಟಾರ್ಗೆಟ್ ಇಟ್ಕೊಂಡು ಪ್ರತಿದಿನ ಲೈನಿಂಗ್ ಬ್ಲೌಸ್ ಆದರೆ ಎರಡು, ಪ್ಲೈನ್ ಬ್ಲೌಸ್ ಆದರೆ ಮೂರು ಅಥವಾ ನಾಲ್ಕು, ಅಂದರೆ ಆಯಾ ಬ್ಲೌಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಏನೂ ಡಿಸೈನ್ ಇಲ್ಲ ಅಂದರೆ ಮೂರು ಲೈನಿಂಗ್ ಬ್ಲೌಸ್ ಅಂತೂ ಖಂಡಿತ ಸ್ಟಿಚ್ ಮಾಡ್ತೀನಿ. ನಾನಿನ್ನೂ ಕೂಡ ನನ್ನ ಅಂಗಡಿ ವರ್ಕ್ನ ತುಂಬ ಡೀಟೇಲ್ ಆಗಿ ಶೇರ್ ಮಾಡಿಲ್ಲ. ಮಧ್ಯ ಮಧ್ಯ ಫ್ರೆಂಡ್ಸ್ ಯಾರಾದರೂ ಬರ್ತಿರ್ತಾರೆ, ಕಸ್ಟಮರ್ ಯಾರಾದರೂ ಬರ್ತಿರ್ತಾರೆ, ಅವ್ರ ಜೊತೆ ಮಾತಾಡಿಕೊಂಡು ಕೂಡ ಟೈಮ್ ವೇಸ್ಟ್ ಮಾಡ್ದ ಹಾಗೆ ನನ್ನ ಕೆಲಸನ ಮಾಡ್ತಾ ಹೋಗ್ತೀನಿ. ಏಳು ಗಂಟೆವರೆಗೂ ಸ್ಟಿಚಿಂಗ್ ಕೆಲಸ ಮಾಡ್ಕೊಳ್ತೀನಿ. ಏಳರಿಂದ ಎಂಟು ಅಥವಾ ಎಂಟೂವರೆವರೆಗೂ ಕಟಿಂಗನ್ನು ಮಾಡಿ ಇಟ್ಬಿಡ್ತೀನಿ. ಮಾರನೇ ದಿನ ಯಾವ್ಯಾವ ಬ್ಲೌಸ್ಗಳನ್ನ ಹೊಲಿಬೇಕು, ಡ್ರೆಸ್ಸು ಅಥವಾ ಬೇರೆ ಯಾವುದೇ ಇದ್ರೂ ಸರಿ ಅದನ್ನೆಲ್ಲ ತೆಗೆದು ಲೈನಿಂಗ್ ತರುವಂಥದ್ದು ಅದನ್ನೆಲ್ಲ ನೋಡಿ ಎತ್ತಿಟ್ಬಿಟ್ಟು ಆಮೇಲೆ ಮನೆಗೆ ಹೋಗ್ತೀನಿ. ಇವತ್ತು ಕಟಿಂಗ್ ಮಾಡೋದಕ್ಕಾಗಲ್ಲ, ಯಾಕಂದ್ರೆ ಈ ಬ್ಲೌಸ್ ಕಸ್ಟಮರು ಹಾಗೆ ಐಬ್ರೋನು ಬೇಕು ಅಂತ ಹೇಳಿದ್ದಾರೆ. ಅವ್ರು ಬಂದ್ಮೇಲೆ ಐಬ್ರೋ ಮಾಡಬೇಕು. ಈ ಬಟ್ಟೆಗಳೆಲ್ಲ ತೆಗೆದು ಮಡ್ಚಿಡ್ಬೇಕು. ಕೆಲವ್ರಿಗೆ ಮಾತ್ರ ಐಬ್ರೋಸ್ ಎಲ್ಲ ಮಾಡ್ತಾ ಇರ್ತೀನಿ, ರೆಗ್ಯುಲರ್ ಆಗಿ ಏನು ಮಾಡೋದಕ್ಕೆ ಹೋಗೋದಿಲ್ಲ. ನನ್ನ ಅಂಗಡಿಯಲ್ಲಿ ನನ್ನ ಈ ಕೆಲಸ ಈ ರೀತಿ ಇರುತ್ತೆ. ನಿಮ್ಗೆ ಏನ್ ಅನ್ನಿಸ್ತು ಅನ್ನೋದನ್ನ ತಪ್ಪದೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ನಮ್ಮ ಜರ್ನಿ ಹೀಗೆ ಮುಂದುವರಿಯುತ್ತೆ. ಖಂಡಿತವಾಗ್ಲೂ ಇದ್ರ ಬಗ್ಗೆ ಇನ್ನೂ ಹೆಚ್ಚೆಚ್ಚು ಮಾಹಿತಿಯನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ನನ್ನ ಅನುಭವಗಳನ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಒಬ್ಬರ ಅನುಭವ ಇನ್ನೊಬ್ರಿಗೆ ಪಾಠ ಆಗುತ್ತೆ. ನಾನು ಈ ಟೈಲರಿಂಗ್ ಜೊತೆ ಜೊತೆಗೆ ಇನ್ನೂ ಏನೆಲ್ಲ ಕೆಲಸ ಮಾಡಿದ್ದೀನಿ, ನಾವು ಟೈಲರಿಂಗ್ ಕ್ಲಾಸ್ ಕೂಡ ಮಾಡ್ತಾ ಇದ್ವಿ, ಅದ್ರ ಬಗ್ಗೆ ಕೂಡ ಖಂಡಿತ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಮನೆಯಲ್ಲೇ ಯಾರಾದ್ರೂ ಈ ರೀತಿ ಟೈಲರಿಂಗ್ ಕ್ಲಾಸ್ ಮಾಡಬೇಕು ಅನ್ಕೊಂಡಿದ್ರೆ ನಿಮಗೆ ತುಂಬಾನೇ ಅನುಕೂಲ ಆಗುತ್ತೆ. ಅಷ್ಟೇ ಅಲ್ಲದೆ ಟೈಲರಿಂಗ್ ಜೊತೆ ಜೊತೆಗೆ ಇನ್ನೂ ಯಾವ್ಯಾವ ಕೆಲಸ ಮಾಡ್ಬೋದು ಇನ್ವೆಸ್ಟ್ಮೆಂಟ್ ಇಲ್ಲದೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?
ತಿಂಡಿ ಇಷ್ಟ ಆಯ್ತಾ ನಿಂಗೆ? ಇಷ್ಟ ಆಯ್ತಾ? ಚೆನ್ನಾಗೈತಾ? ಹ್ಞೂ ಪಪ್ಪಿ ಕೊಡು ನನಗೆ, ಪಪ್ಪಿ ಕೊಡು. ಹ್ಞೂ ಕೊಡಲ್ವಾ ನನಗೆ?